ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಸಂಸ್ಕೃತ ಸಂಧಿಯಾದ ಯಣ್ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಯಣ್ ಸಂಧಿ ಅಂತ ಹೇಳಿದ್ರೆ, ಪೂರ್ವ ಪದದಲ್ಲಿರುವ ಇ, ಈ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಪರವಾದಾಗ ಇ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು, ರು ಕಾರಕ್ಕೆ ಆರ್ ಆದೇಶವಾಗಿ ಬರುವುದಕ್ಕೆ ಯಣ್ ಸಂಧಿ ಎನ್ನುವರು. ಇಲ್ಲಿ ಗಮನಿಸಿ, ಪೂರ್ವಪದ ಉತ್ತರ ಪದ. ಪೂರ್ವ ಪದದ ಕೊನೆಯ ಸ್ವರವು ಇ ಈ ಬಂದಿದ್ದು, ಅದಕ್ಕೆ ಪರವಾಗಿ ಯಾವುದಾದರೂ ಸವರ್ಣವಲ್ಲದ ಸ್ವರ ಪರವಾಗಿ ಬಂದಾಗ ಯ ಕಾರ ಆದೇಶವಾಗಿ ಬರುತ್ತೆ. ಪೂರ್ವ ಪದದಲ್ಲಿ ಉ ಊ ಕಾರಗಳು ಬಂದು ಉತ್ತರ ಪದದಲ್ಲಿ ಯಾವುದಾದರೂ ಸವರ್ಣವಲ್ಲದ ಸ್ವರ ಪರವಾಗಿ ಬಂದು ವಕಾರವು ಆದೇಶವಾಗಿ ಬರುತ್ತೆ. ಪೂರ್ವ ಪದದಲ್ಲಿ ಋಕಾರ ಬಂದಾಗ ಉತ್ತರ ಪದದಲ್ಲಿ ಯಾವುದಾದರೂ ಸವರ್ಣವಲ್ಲದ ಸ್ವರ ಪರವಾಗಿ ಬಂದಾಗ ಅರ್ಕಾರ ಆದೇಶವಾಗಿ ಬರುತ್ತೆ. ಇಲ್ಲಿ ಯಾವುದಾದರೂ ಸವರ್ಣವಲ್ಲದ ಸ್ವರ ಅಂತ ಹೇಳಿದ್ದಾರೆ. ಏನಪ್ಪ ಹಂಗಂತ ಹೇಳಿದ್ರೆ ಅಂದರೆ, ಈ ಈ ಅಕ್ಷರಗಳು ಪೂರ್ವ ಪದದಲ್ಲಿ ಬಂದಾಗ ಈ ಈಗಳನ್ನು ಹೊರತುಪಡಿಸಿ ಯಾವುದಾದರೊಂದು ಸವರ್ಣವಲ್ಲದ ಸ್ವರ ಬರ್ಬೋದು. ಅ ಆ ಬರ್ಬೋದು, ಉ ಉ ಅಕ್ಷರಗಳು ಬರಬಹುದು. ಆವಾಗ ಯ ಆದೇಶವಾಗಿ ಬರುತ್ತೆ. ಇನ್ನು ಉ ಉ ಬಂದಾಗ ಯಾವುದಾದರೂ ಸವರ್ಣವಲ್ಲದ ಸ್ವರ ಅಂತ ಹೇಳಿದ್ರೆ ಉ ಊಗಳನ್ನು ಹೊರತುಪಡಿಸಿ ಈನು ಬರ್ಬೋದು, ಅ ಆ ಬರ್ಬೋದು, ರು ಬರ್ಬೋದು. ಯಾವುದಾದರೂ ಸವರ್ಣವಲ್ಲದ ಸ್ವರ ಆದೇಶವಾಗಿ ಬಂದಾಗ ವ ಬರುತ್ತೆ. ಹಾಗೆ ಪೂರ್ವಪದದ ಋಕಾರಕ್ಕೆ ಯಾವುದಾದರೂ ಸವರ್ಣವಲ್ಲದ ಸ್ವರ ರು ಅನ್ನು ಹೊರತುಪಡಿಸಿ ಯಾವುದಾದರೂ ಸ್ವರ ಬರ್ಬೋದು. ಇ ಈ ಬರ್ಬೋದು, ಅ ಆ ಬರ್ಬೋದು, ಅಥವಾ ಉ ಊನ ಸಹ ಬರಬಹುದು. ಹೀಗೆ ಯಾವುದಾದರೂ ಸವರ್ಣವಲ್ಲದ ಸ್ವರ ಪರವಾಗಿ ಬಂದಾಗ ಅರ್ಕಾರ ಆದೇಶವಾಗಿ ಬರುತ್ತೆ. ಇನ್ನು ಒಂದು ವಿಶೇಷವಾಗಿ ಗಮನಿಸೋದೇನಪ್ಪ ಅಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ಯ, ರ, ಲ, ವ ಈ ಅಕ್ಷರಗಳನ್ನು ಎಣ್ ಎಂಬ ಸಂಕೇತದಿಂದ ಗುರುತಿಸ್ತಾರೆ. ಹಾಗಾಗಿ ಇದನ್ನು ಯಣ್ ಸಂಧಿ ಅಂತೇಳಿ ಹೇಳಲಾಗುತ್ತದೆ. ಉದಾಹರಣೆಗಳನ್ನು ಗಮನಿಸಿ. ಅತಿ ಪ್ಲಸ್ ಅಂತ ಅತ್ಯಂತ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಈ ಸ್ವರ ಬಂದಿದೆ. ಉತ್ತರ ಪದದಲ್ಲಿ ಸವರ್ಣವಲ್ಲದ ಸ್ವರ ಅಂತ ಹೇಳಿದ್ರೆ ಈ ಬಂದಿಲ್ಲ, ಈ ಬದಲಾಗಿ ಬೇರೆ ಸ್ವರ ಬಂದಿದೆ, ಆ ಸ್ವರ ಬಂದಿದೆ. ಅತ್ಯಂತ ಯಾಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ಎರಡನೇ ಉದಾಹರಣೆಯಲ್ಲಿ ವಧು ಪ್ಲಸ್ ಆಗಮನ ವಧ್ವಾಗಮನ.
ಉ ಸ್ವರ ಬಂದಿದೆ, ಅದಕ್ಕೆ ಪರವಾಗಿ ಆ ಬಂದಿದೆ, ಆದೇಶವಾಗಿ ವಕಾರ ಬಂದಿದೆ. ವದ್ವಾಗಮನ, ವಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ಮೂರನೇದರಲ್ಲಿ ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಮನು ಪ್ಲಸ್ ಅಂತರ ಮನ್ವಂತರ, ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಇತಿ ಪ್ಲಸ್ ಆದಿ ಇತ್ಯಾದಿ, ಕೋಟಿ ಪ್ಲಸ್ ಅನುಕೋಟಿ ಕೋಟ್ಯಾನುಕೋಟಿ, ಅತಿ ಪ್ಲಸ್ ಅವಸರ ಅತ್ಯವಸರ. ಇಲ್ಲಿ ಆಗಮ ಸಂಧಿಯ ಜೊತೆ ಗೊಂದಲ ಮಾಡ್ಕೊಳ್ಬಾರ್ದು. ಅಲ್ಲೂ ಸಹ ಯಾ ಮತ್ತು ವಾಕಾರಗಳು ಆಗಮವಾಗಿ ಬರುತ್ತೆ. ಆದರೆ ಇಲ್ಲಿ ಒತ್ತಕ್ಷರದ ರೂಪದಲ್ಲಿ ಬಂದಿರೋದನ್ನು ಗಮನಿಸ್ಬೋದು. ಇಲ್ಲಿ ನೋಡಿ, ಅತ್ಯಂತ ಅನ್ನುವಲ್ಲಿ ಯಾಕಾರ ಒತ್ತಕ್ಷರದ ರೂಪದಲ್ಲಿ ಬಂದಿದೆ. ಎಲ್ಲ ಉದಾಹರಣೆಗಳಲ್ಲೂ ಸಹ ಒತ್ತಕ್ಷರದ ರೂಪದಲ್ಲಿ ಬಂದಿರೋದನ್ನು ಗಮನಿಸಬಹುದು. ಹಾಗಾಗಿ ಆಗಮ ಸಂಧಿಯ ಜೊತೆ ಯಣ್ ಸಂಧಿಯನ್ನು ಗೊಂದಲ ಮಾಡ್ಕೊಳ್ಬಾರ್ದು.
ಓಕೆ.
ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ Kannada Jyothi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.